ಇವತ್ತು ಟಿ ಎನ್ ನಾರಾಯಣಗೌಡರ ನಾಯಕತ್ವದಲ್ಲಿ ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕದಲ್ಲಿ ಗೋಕಾಕ್ ಚಳವಳಿ ಆದ ನಂತರ ಕಡ್ಡಾಯ ಕನ್ನಡ ನಾಮಫಲಕವನ್ನ ಅಳವಡಿಸಬೇಕು ಅಂತೇಳಿ ಹೋರಾಟವನ್ನ ಏನು ಇಪ್ಪತ್ತೆರಡನೇ ತಾರೀಕು ಆದಂತಹ ಹೋರಾಟ ಇಡೀ ವಿಶ್ವದಲ್ಲಿ ಗಮನ ಸೆಳೆಯಿತು. ಅವತ್ತು ಆ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಪಕ್ಕದ ತಮಿಳುನಾಡು ಸರ್ಕಾರ, ಅಲ್ಲಿರ್ತಕ್ಕಂಥ ತಮಿಳು ಸಂಘ ನಮ್ಗೆ ಬೆಂಬಲ ಕೊಟ್ಟು ನಿಜ ಕನ್ನಡ ಕಡ್ಡಾಯ ನಾಮಫಲಕ ಹಾಕ್ಬೇಕು ಆ ರಾಜ್ಯದಲ್ಲಿ, ಅವರ ರಾಜ್ಯದಲ್ಲಿ ಅವ್ರ ಭಾಷೆ ಹಾಕ್ಬೇಕಂತೇಳಿ ಆ ಹೋರಾಟ ಕ್ರಾಂತಿ ರೂಪಕ್ಕೆ ಹೋಯ್ತು. ಇಡೀ ಬೆಂಗಳೂರು ನಗರದಲ್ಲಿ ಕೆಲವು ಅಂಗಡಿಗಳ ನಾವು ಆಂಗ್ಲ ಭಾಷೆ ಇರ್ತಕ್ಕಂಥ ನಾಮಫಲಕನ ಕಿತ್ತೆಸೆದು ಹೋರಾಟ ಕ್ರಾಂತಿ ರೂಪಕ್ಕೆ ಹೋಯ್ತು. ನಾರಾಯಣಗೌಡರು ಸೇರಿದಂತೆ ನಲವತ್ತೊಂಬತ್ತು ಜನ ಕಾರ್ಯಕರ್ತರನ್ನ ಬಂಧಿಸಿ ಹದಿನಾಲ್ಕು ದಿನಗಳ ಕಾಲ ಜೈಲಲ್ಲಿಟ್ಟರು. ಈ ಹೋರಾಟ ತೀವ್ರತೆ ಪಡೆಯತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಸುಗ್ರೀವಾಜ್ಞೆಯನ್ನ ಮಾಡಿದರು. ಶೇಕಡ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನ ಬಳಸಬೇಕಂತೇಳಿ ಅದು ಕಾರಣಾಂತರಗಳಿಂದ ರಾಜ್ಯಪಾಲರು ವಾಪಸ್ ಕಳಿಸ್ತಾರೆ. ತದನಂತರ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿ ಆ ಮಸೂದೆ ಪಾಸಾಗ್ತದೆ. ಇವತ್ತು ಫೆಬ್ರವರಿ ಇಪ್ಪತ್ತೆಂಟರ ತನಕ ಗಡುವು ಕೊಟ್ಟಿದ್ರು. ಆ ಸಮಯದಲ್ಲಿ ನಾವು ಪತ್ರಿಕೆಯಲ್ಲಿ ನೋಡಿದಾಗ, ನಾವು ನಾ ಕೆ ಜಿ ಎಫ್ ನಗರಸಭೆ ಅಧಿಕಾರಿ ಜೊತೆ ಮಾತಾಡಿದಾಗ ನಾವು ನೋಟಿಸ್ ಕೊಡ್ತಾ ಇದೀವಿ ಕೆ ಜಿ ಎಫ್ ನಗರದಲ್ಲಿ ಅಂತೇಳಿ ನಮ್ಗೆ ಮಾಹಿತಿ ಬಂತು. ನಾವು ಇಪ್ಪತ್ತೆಂಟರ ತನಕ ಒಂದು ಅವಕಾಶವನ್ನ ಜಿಲ್ಲಾಧಿಕಾರಿಗಳಿಗೆ ನಾವು ಸಹ ಕೊಟ್ಟಿದ್ವಿ. ಮತ್ತೆ ಮೊನ್ನೆ ಸರ್ಕಾರ ಫೆಬ್ರವರಿ ಹದಿಮೂರು ತನಕ ಎರಡು ವಾರಗಳ ಕಾಲ ಮುಂದೂಡಿದ್ರು. ನಿನ್ನೆ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಬಂದಿದ್ದೀವಿ, ನೀವೇನಾದ್ರೂ ಹದಿಮೂರು ಒಳಗಡೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ತಹಸೀಲ್ದಾರ್ಗಳನ್ನ, ಎಲ್ಲಾ ತಾಲೂಕ್ ಪಂಚಾಯತಿ ಇವುಗಳನ್ನ, ನಗರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತೆ ಕೈಗಾರಿಕೆ ವಲಯತಕ್ಕಂಥ ವಲಯದ ಅಧಿಕಾರಿಗಳನ್ನ ಕರೆಸಿ ಆ ನಾಮಫಲಕಗಳು ಬದಲಾವಣೆ ಆಗದೆ ಇದ್ರೆ ಕರವೇ ಕಾರ್ಯಕರ್ತರು ಹದಿಮೂರರ ನಂತರ ಬೀದಿಗಿಳಿದು ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ನಾಮಫಲಕಗಳು ಕಿತ್ತಿ ಎಸಿತೀವಿ, ಮಸಿ ಬಳಿತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ನೇರವಾಗಿ ನಾವು ಹೇಳ್ತಾ ಇದ್ದೀವಿ. ಇವತ್ತು ಈ ಚಿಜ ನಮ್ಮ ಕೆ ಜಿ ಎಫ್ ಬಂದಿರತಕ್ಕಂಥದ್ದು ಗಡಿಭಾಗ ಒಂದಿಷ್ಟು ಆಗಿಂದ ಹಾಗೆ ಒಂದಿಷ್ಟು ಕನ್ನಡದ ವಾತಾವರಣ ಈ ಕೆ ಜಿ ಎಫ್ ನಗರದಲ್ಲಿ ಕಾಣ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ಇಲ್ಲೂ ಸಹ ಕನ್ನಡದ ನಾಮಫಲಕಗಳನ್ನ ಹಾಕಬೇಕು.
ಜಾಹೀರಾತುಗಳಾಗಿರ್ಬೋದು, ಫ್ಲೆಕ್ಸಿಗಳಾಗಿರ್ಬೋದು, ಅಲ್ಲೆಲ್ಲ ಕೆಲವೊಂದು ಒಂದಿಷ್ಟು ಜನ ತಮಿಳು ಪ್ರೇಮಕ್ಕೆ ಸಿಲುಕಿ ತಮಿಳು ಭಾಷೆಯನ್ನು ಹಾಕ್ತಾ ಇದ್ದಾರೆ. ಅದನ್ನ ವಿರುದ್ಧವಾಗಿ ನಾವು ಖಂಡಿಸ್ತೀವಿ. ಅದ್ರ ಜೊತೆಯಾಗಿ ನಮ್ಮ ಈ ಕ್ಷೇತ್ರದ ಶಾಸಕರು ಸಹೋದರಿಯವರು ಅವರನ್ನ ನೆನಪು ಮಾಡ್ತೀವಿ. ಹಿಂದೆ ಇರ್ತಕ್ಕಂಥ ಶಾಸಕರು ಭಕ್ತವತ್ಸಲಂ ಅವರು ಇಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ, ನಾರಾಯಣಗೌಡರು ಕೆ ಜಿ ಎಫ್ ಬಂದಂಥ ಸಂದರ್ಭದಲ್ಲಿ, ನೀವು ಬೆಂಗಳೂರಿಂದ ಕೆ ಜಿ ಎಫ್ ಬರ್ಬೇಕಾದ್ರೆ ತಮಿಳು ಕಲ್ತ್ಕೊಂಡು ಬನ್ನಿ ಅಂತೇಳಿ ಇಲ್ಲಿ ಶಾಸಕರು ಹೇಳ್ತಾರೆ. ಅದನ್ನು ಸವಾಲ ಸ್ವೀಕಾರ ಮಾಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ವಿಧಾನಸೌಧದ ಮುಂದೆ ಭಕ್ತವತ್ಸಲಂ ಅವ್ರಿಗೆ ತಕ್ಕ ಶಾಸ್ತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ. ಆ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ತದನಂತರ ಎಚ್ಚೆತ್ಕೊಂಡು ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಬೆಳಗಾವಿಯ ಮೇಯರ್ ಆಗಿರ್ತಕ್ಕಂಥ ವಿಜಯರಂಗ್ ವಿಜಯ ರಂಗ್ ಕೋರೆ ಅಂತೇಳಿ ಮರಾಠಿ ಪ್ರೇಮವನ್ನ ಬಿತ್ತಿ ಬೆಳಗಾವಿಯಿಂದ ಏನ್ ಬೆಂಗಳೂರಿಗೆ ಬಂದ್ರು, ಅದನ್ನ ಗಮನಿಸ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ, ನೀನು ಮರಾಠಿ ಭಾಷೆಯಲ್ಲಿ ಮಾತಾಡೋದಾದ್ರೆ ನೀನು ಮಹಾರಾಷ್ಟ್ರಕ್ಕೆ ಹೋಗಿ ಮಾತಾಡೋದು ನಮ್ದೇನು ಅಭ್ಯಂತರ ಇಲ್ಲ, ಈ ನಾಡಿನಲ್ಲಿ ಇದ್ಕೊಂಡು ಈ ನೆಲದ ಕಾನೂನು, ಈ ನೆಲದ ಭಾಷೆಗೆ ಗೌರವ ಕೊಟ್ಟಿದ್ದಾದ್ಮೇಲೆ ನೀನು ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಕರವೇ ಕಾರ್ಯಕರ್ತರು ಮಸಿಯನ್ನ ಬಡಿದ್ರು ವಿಧಾನಸೌಧದ ಮುಂದೆ. ಆ ತರದ ವ್ಯವಸ್ಥೆಗೆ ಇದನ್ನ ಶಾಸಕರು ಅವಕಾಶ ಮಾಡಿಕೊಡ್ಬಾರ್ದು. ಹಿಂದೆಯೂ ಸಹ ಶಾಸಕರು ತಮಿಳಲ್ಲಿ ಮಾತಾಡಿರ್ತಕ್ಕಂಥ ವಿಚಾರವನ್ನ ನಾವು ಆವಾಗ ನಾವು ಪ್ರತಿಭಟನೆ ಮಾಡ್ಬೇಕಂದಾಗ ಕೇಂದ್ರದ ಮಾಜಿ ಸಚಿವರು ಕೆ ಎಚ್ ಮುನಿಯಪ್ಪನವರು, ಈಗಿನ ಹಾಲಿ ಸಚಿವರು, ಅವರು ಹೊಸದಾಗಿ ಶಾಸಕರಾಗಿದ್ರೆ ನಾವು ತಿಳಿ ಹೇಳ್ತೀವಿ ಅಂತೇಳಿ ನಮ್ಮ ಜೊತೆ ದೂರವಾಣಿ ಮುಖಾಂತರ ಮಾತಾಡಿದ್ರು. ನಂತರ ನಮ್ಮ ಶಾಸಕರು ಮಾತಾಡಿ ಮುಂದೆ ಆ ರೀತಿ ಆಗದ ರೀತಿ ನಡ್ಕೊಳ್ತೀವಿ ಅಂತ. ಮೊನ್ನೆ ನನಗೆ ನಿನ್ನೆ ಗಮನಕ್ಕೆ ಬಂದಿತ್ತು, ಅವರು ತಮಿಳಲ್ಲಿ ಮಾತಾಡೋಂಥ ಭಾಷೆ ಒಂದು ಓಟುಗೋಸ್ಕರ ಒಲೈಸ್ ಒಲೈಸ್ಕೆ ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ತಮಿಳು ಭಾಷೆಯಲ್ಲಿ ಮಾತಾಡ್ತಕ್ಕಂಥದ್ದು, ಮತ್ತೆ ಅಧಿಕಾರಿಗಳನ್ನ ತಮಿಳಲ್ಲಿ ಮಾತಾಡಿ ಅಂತ ಹೇಳ್ತಕ್ಕಂಥದ್ದು, ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವಂತೂ ಸಹಿಸ್ಕೊಳ್ಳೋಕೆ ರೆಡಿಗಿಲ್ಲ. ಅವರ ಶಾಸಕರಾಗಿರ್ಬೋದು ಅಥವಾ ಅವ್ರ ಸರ್ಕಾರ ಇರ್ಬೋದು, ಕನ್ನಡದ ವಿಚಾರ ಬಂದಾಗ ಕರವೇ ಕಾರ್ಯಕರ್ತರು, ಅದರಲ್ಲೂ ಮಹಿಳಾ ಘಟಕ ಬಲಿಷ್ಠ ಆಗಿದೆ. ಇವೆರಡು ನೆನಪುಗಳನ್ನ ಅವ್ರ ಗಮನಕ್ಕೆ ತಮ್ಮ ಮುಖಾಂತರ ತರ್ತಾ ಇದ್ದೀನಿ. ಅದಕ್ಕೆಲ್ಲ ಅವಕಾಶ ಮಾಡ್ಕೊಳ್ಳೋದು ಬೇಡ ಅನ್ನೋದಾದ್ರೆ ಎರಡು ಮೂರು ದಿನಗಳ ಒಳಗಡೆ ಕ್ಷಮೆಯನ್ನ ಕೇಳಿ ಆ ತಪ್ಪು ಮಾಡಿರ್ತಕ್ಕಂಥದ್ದನ್ನ ತಿಳುವಳಿಕೆ ಸರಿ ಮಾಡ್ಕೊಳ್ಳದೆ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಅದು ಜಿಲ್ಲಾ ಮಟ್ಟಕ್ಕೂ ಹೋಗ್ಬೋದು, ರಾಜ್ಯ ಮಟ್ಟಕ್ಕೂ ಗಮನ ಸೆಳೀಬೋದು. ಒಂದು ಹೆಣ್ಣು ಮಕ್ಕಳು ಅಂತೇಳಿ ನಾವು ಬಹಳ ಗೌರವಯುತವಾಗಿ ನಾವು ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದೀವಿ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದಿದ್ದು, ಇದರ ವಿಚಾರವಾಗಿ ಇವತ್ತು ಕೆಜಿಎಫ್ ತಾಲೂಕಿನ ಮಾನ್ಯ ದಂಡಾಧಿಕಾರಿಗಳಲ್ಲಿ ಹಾಗೂ ನಗರಸಭೆ ಆಯುಕ್ತರಾದಂಥ ಅವರಲ್ಲಿ ಮನವಿ ಮಾಡ್ಕೊಳೋದೇನೆಂದ್ರೆ, ಕೂಡಲೇ ಏನು ಕನ್ನಡ ನಾಮಫಲಕ ಶೇಕಡ ಅರವತ್ತರಷ್ಟು ಕಡ್ಡಾಯಗೊಳಿಸಬೇಕು. ಗಡಿಭಾಗ ಕರ್ನಾಟಕದ ಕೋಲಾರ ಜಿಲ್ಲೆಯ ಗಡಿಭಾಗ ಕೆಜಿಎಫ್ ತಾಲೂಕು ಆಗಿರೋದ್ರಿಂದ ಇಲ್ಲಿ ಕೂಡಲೇ ಏನು ದಂಡಾಧಿಕಾರಿಗಳಿದ್ದೀರಾ, ಆಯುಕ್ತರಿದ್ದೀರಾ, ತಾವು ಎಲ್ಲ ಶಾಸಕಿ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು, ಏನು ಈ ಭಾಗದಲ್ಲಿ ಮಾಲ್ಗಳು, ದೊಡ್ಡ ದೊಡ್ಡ ಮಾಲ್ಗಳಿದ್ದಾವೆ, ಅದರಲ್ಲಿ ಸಂಪೂರ್ಣ ಇಂಗ್ಲಿಷ್ ಪದಗಳನ್ನ ಮಾಡಿ ನಾಮಫಲಕ ಆಗಿರೋದು ನಮ್ಮ ಗಮನಕ್ಕೆ ಗೊತ್ತಿರೋ ವಿಚಾರನೆ. ಕೂಡಲೇ ತಾವು ಸಂಪೂರ್ಣ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಹಾಕ್ಸ್ಬೇಕು. ಅಂದ್ ಹಾಕ್ಸದೆ ಕಾರಣದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ದಿನಾಂಕ ನಿಗದಿ ಮಾಡಿಕೊಂಡು ನಾವೇ ನೇರವಾಗಿ ಬೀದಿಗಿಳಿದು ಬೋರ್ಡ್ಗಳನ್ನ ಕಿತ್ತಾಕಿ ಅದಕ್ಕೆ ಮಸಿ ಬಳಸಿ ಕಾನೂನು ಕೈಗೆತ್ಕೊಳ್ಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಈ ಸುದ್ದಿಗೋಷ್ಠಿಯಲ್ಲಿ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ.
ಈಗ ನಮ್ಮ ಕೆಜಿಎಫ್ಗೆ ನಮ್ಮ ಶಾಸಕಿಯಾದಂತ ರೂಪಾ ಶಶಿಧರ್ ಅವರು ಬಹಳಷ್ಟು ನನ್ನ ಜೊತೆಯಲ್ಲಿ ಆರೋಗ್ಯ ವಿಚಾರದ ಬಗ್ಗೆ ಅವರು ನನ್ನ ಜೊತೆ ಚರ್ಚೆ ಮಾಡ್ತಾನೆ ಇರ್ತಾರೆ ಅವಾಗ ಅವಾಗ. ಇವತ್ತು ಇಲ್ಲಿ ಇವತ್ತು ಕೆಜಿಎಫ್ ಬರಬೇಕು ಅಂತ ಕೂಡ ನಂಗೆ ಹೇಳಿದ್ರು. ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಮುಖ್ಯವಾಗಿ ಅವರು ನಮ್ಮ ರೂಪಾ ಶಶಿಧರ್ ಅವರು ಅವರ ಅನುದಾನದಲ್ಲಿ ಇವತ್ತು ಎರಡು ಆಂಬ್ಯುಲೆನ್ಸ್ ಗಳನ್ನ ನಮ್ಮ ಆರೋಗ್ಯ ಇಲಾಖೆಗೆ ಅವರು ಕೊಟ್ಟಿದ್ದಾರೆ. ಅವರಿಗೆ ನನ್ನ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಒಂದು ಇಲ್ಲಿಯ ನಮ್ಮ ಕೆಜಿಎಫ್ ಏನ ಆಸ್ಪತ್ರೆಗೆ, ಇನ್ನೊಂದು ಪಕ್ಕದಲ್ಲಿ ಹತ್ತಿರದಲ್ಲಿರುವಂತಹ ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎರಡು ಆಂಬ್ಯುಲೆನ್ಸ್ ಗಳನ್ನ ಅವ್ರು ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಇಲ್ಲಿ ಇವತ್ತು ಆ ಇಲ್ಲಿಯ ಒಂದು ಸ್ಟೆಮಿ ಅಂತ ಏನ್ ನಾವು ಪ್ರಾರಂಭ ಮಾಡಿದ್ದೇವೆ, ಅಂದ್ರೆ ಹೃದಯಾಘಾತ ಆಗುವಂತ ಸನ್ನಿವೇಶ ಇರ್ತಕ್ಕಂಥವ್ರಿಗೆ ಆ ಯಾರಿಗೆ ಅವ್ರಿಗೆ ಇ ಸಿ ಜಿ ಮಾಡಿದಾಗ ನಮಗೆ ಗೊತ್ತಾಗ್ತದೆ ಅವ್ರಿಗೆ ಹೃದಯಾಘಾತ ತೀವ್ರವಾಗಿದೆಯಾ ಇಲ್ವಾ ಅಂತ. ತೀವ್ರತೆ ಇರುವಂತ ಹೃದಯಾಘಾತ ಪತ್ತೆ ಹಚ್ಚಿದ್ರೆ ಅದು ನೇರವಾಗಿ ಇಲ್ಲಿಂದ ಜಯದೇವ ಜೊತೆ ಸಂಪರ್ಕ ಮಾಡ್ತಾರೆ. ಸೊ ಜಯದೇವ ಇರುವಂತ ಡಾಕ್ಟರ್ಸ್ ಅದನ್ನ ಆ ಇಲ್ಲಿಯ ಇ ಸಿ ಜಿಯನ್ನ ಪರಿಶೀಲನೆ ಮಾಡಿ ಆ ವ್ಯಕ್ತಿಯ ಒಂದು ಸ್ಥಿತಿಗತಿ ಏನು ಅಂತ ತಿಳ್ಕೊಂಡು ಆ ಸ್ಪೆಷಲಿಸ್ಟ್ ಡಾಕ್ಟರ್ ಯಾರಿದ್ದಾರೆ ಜಯದೇವದಲ್ಲಿ ವಿದಿನ್ ಒಂದು ಐದಾರು ನಿಮಿಷದಲ್ಲಿ ಅವ್ರು ವಾಪಸ್ ಇಲ್ಲಿಗೆ ಇಲ್ಲಿಗೆ ಮೆಸೇಜ್ ಕೊಡ್ತಾರೆ, ಇಲ್ಲ ಇವರಿಗೆ ತೀವ್ರವಾದಂತಹ ಹೃದಯಾಘಾತ ಆಗ್ತಾ ಇದೆ, ಇಲ್ಲ ಅವ್ರನ್ನ ನೀವು ನಮ್ಮ ಆಸ್ಪತ್ರೆಗೆ ಕಳ್ಸ್ಕೊಡಿ ಅಥವಾ ಜಿಲ್ಲಾ ಆಸ್ಪತ್ರೆಗೆ ಕಳ್ಸ್ಕೊಡಿ, ಅದು ಅಲ್ಲೇ ಏನ್ ಮಾಡ್ಬೇಕು, ಇಲ್ಲಿ ಸ್ಥಳೀಯವಾಗಿ ಏನ್ ಮಾಡ್ಬೇಕು ಅದನ್ನು ಕೂಡ ಹೇಳ್ತಾರೆ. ಅಥವಾ ಅವ್ರು ನಾರ್ಮಲ್ ಆಗಿದ್ರೆ ನಾರ್ಮಲ್ ಆಗಿ ಹೋಗ್ತದೆ. ಸೊ ಆ ತರದ ಒಂದು ವ್ಯವಸ್ಥೆಯನ್ನ ಇದೊಂದು ಈ- ಈ- ಈ ತಾಲೂಕಲ್ಲಿ ನಾವು ಮೊನ್ನೆ ಡಿಸೆಂಬರ್ ತಿಂಗಳು ಪ್ರಾರಂಭ ಮಾಡಿದ್ದೀವಿ. ಇ- ಇದೇ ತರ ಈಗ ಇನ್ನೂ ಹಲವಾರು ಆ, ನಮ್ಮ ರಾಜ್ಯದ ಹಲ- ಹಲವಾರು ತಾಲೂಕುಗಳಲ್ಲಿ ಅದೇ ಅದೇ ಹಲವಾರು ತಾಲೂಕುಗಳು ಕೂಡ ಸೇರಿಸ್ಕೊಂಡಿದ್ದೀವಿ. ಇನ್ನೊಂದು ಇದ್ರ ಜೊತೆ ನಾವು ಸೇರಿಸ್ತಾ ಇದೀವಿ. ಏನಂತ ಹೇಳಿದ್ರೆ, ಅದು ಪುನೀತ್ ರಾಜ್ಕುಮಾರ್ ಹೆಸರನ್ನ ನಾವು ಮಾಡ್- ಮಾಡ್ತಾ ಇರುವಂತದ್ದು ಹೃದಯ ಜ್ಯೋತಿ ಯೋಜನೆ ಅಂತ. ಏನಂತ ಹೇಳಿದ್ರೆ, ತೀವ್ರ ಹೃದಯಘಾತ ಆಗುವಂತವ್ರಿಗೆ ತಕ್ಷಣಕ್ಕೆ ನಾವು ಅವ್ರಿಗೆ ಔಷಧಿಗಳನ್ನ ನೀಡಿದ್ರೆ, ಇಂಜೆಕ್ಷನ್ ಕೊಟ್ರೆ, ಅದು ಕೆಲವು ಸ್ಪೆಸಿಫಿಕ್ ಇಂಜೆಕ್ಷನ್ಸ್ ಇದೆ, ಟೆನೆಕ್ಟೆಪ್ಲೇಸ್ ಅಂತ ಹೇಳ್ತೀವಿ. ಅದು ಕೊಟ್ಟಾಗ ಅವರು ಒಂದು ಸ್ಥಿರವಾದಂತ ಆ, ಪರಿಸ್ಥಿತಿಗೆ ಬರ್ತಾರೆ ಅವರು. ಇಲ್ಲದೆ ಹೋದ್ರೆ ಆಂಬ್ಯುಲೆನ್ಸ್ ಅಲ್ಲೇ ತೀರೋಗ್ತಾರೆ. ಇಲ್ಲಿಂದ ಇನ್ನೊಂದು ಆಸ್ಪತ್ರೆಗೆ ಹೋಗುವಷ್ಟೊತ್ತರಲ್ಲೇ ಅವ್ರು ತೀರೋಗ್ತಾರೆ. ಈಗ ಪುನೀತ್ ರಾಜ್ಕುಮಾರ್ ತೀರೋಗಿದ್ದು ಹಾಗೇನೆ, ಅವ್ರು ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು, ಆಸ್ಪತ್ರೆಗೆ ಮುಟ್ಟೋಷ್ಟಕ್ಕೆ ತೀರೋದ್ರು. ಸೊ ಇಲ್ಲಿಗೆ ಬಂದಾಗ ಅವ್ರಿಗೆ ಆ ತರ ತೀವ್ರವಾದಂತ ಹಾರ್ಟ್ ಅಟ್ಯಾಕ್ ಆಗುವಂತ ಸನ್ನಿವೇಶ ಇದೆ ಅಂತ ಹೇಳಿದ್ರೆ, ಆ ಗೋಲ್ಡನ್ ಅವರ್ ಪೀರಿಯಡ್ ಅಲ್ಲಿ, ಗೋಲ್ಡನ್ ಅವರ್ ಅಂತ ಹೇಳ್ತೀವಿ, ಅವಾಗ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬಿಟ್ರೆ ಅವರು ಸ್ಟೆಬಿಲೈಸ್ ಆಗ್ತಾರೆ, ಅವರ ಜೀವ ಉ- ನಾವು ಆ, ಉಳಿಸ್ಬೋದು, ಬದುಕಿಸ್ಬೋದು.
ಟೈಮ್ ಸೇವ್ ಆಗುತ್ತೆ
ಅದು ಮುಖ್ಯ ನಮ್ಗೆ. ಅದನ್ನ ಮಾಡ್ತಕ್ಕಂತ ಒಂದು ನೂತನ ವ್ಯವಸ್ಥೆ ಮುಖ್ಯಮಂತ್ರಿಗಳು ಇನ್ನೇನು ಅಥವಾ ಡಿ ಸಿ ಎಂ ಅವರು ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿವಸ ಉದ್ಘಾಟನೆ ಆಗ್ಬೇಕು ಅಂತ ನಾವು ಟೈಮ್ ಕೇಳಿದೀವಿ. ಅದನ್ನು ಈಗ ಪ್ರಾರಂಭ ಆಗ್ತಾ ಇದೆ. ಆಮೇಲೆ ಇಲ್ಲಿ ನಾವು ಆ, ಬೇರೆ ಇನ್ನೇನಿದೆ?
ಸರ್, ಇದು ಕೂಡ casualty
ಹಾ ನಮ್ಮ block block public health laboratory unit ಅನ್ನ ನಾವೀಗ ಪ್ರಾರಂಭ ಮಾಡ್ತಾ ಇದೀವಿ. ಅಂದ್ರೆ ಇಲ್ಲಿಗೆ ಅನೇಕ ಜನರಿಗೆ ಆ, ಏನು ಅವ್ರ ಲ್ಯಾಬ್ ಟೆಸ್ಟ್ ಗಳನ್ನ ಪ್ರಯೋಗಾಲಯ ಏನಿದೆ ಇಲ್ಲೇ ಮಾಡ್ಕೊಳ್ತಕ್ಕಂಥದಕ್ಕೆ ಅಲ್ಲಿ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಇಲ್ಲಿ ನಾವು ಉಚಿತವಾಗಿ ನಮ್ಮ ಜನರಿಗೆ ನೀಡ್ತೀವಿ.
services provide ಮಾಡಿ
ಯಾಕಂದ್ರೆ ಈ ಡಯಾಗ್ನೋಸ್ಟಿಕ್ಸ್ಗೆ ಎಲ್ಲ ಕಡೆ ಹೊರಗಡೆ ಹೋದ್ರೆ ಖರ್ಚು ಸಿಕ್ಕಾಪಟ್ಟೆ ಖರ್ಚು. ಅದಕ್ಕೆ ಅದನ್ನ ಉಳಿತಾಯ ಮಾಡೋದಕ್ಕೋಸ್ಕರ ನಾವು ಎಲ್ಲ ಕಡೆ ಈ ಬ್ಲಾಕ್ ಪಬ್ಲಿಕ್ ಹೆಲ್ತ್ ಯೂನಿಟ್ ಗಳನ್ನ ಮಾಡಿದ ಲ್ಯಾಬ್ ಯೂನಿಟ್.
ಸರ್, ಪಕ್ಕದಲ್ಲೇ ಸರ್, ಫಿಫ್ಟಿ ಲ್ಯಾಕ್ಸ್ ಅಲ್ಲಿ ಮಾಡಿ ಪಕ್ಕದಲ್ಲಿ.
ಹಾ ಸೊ ಹೌದು, ಅದೇ ಅದರಲ್ಲಿ ಸುಮಾರು ನೂರ ಅರವತ್ತೊಂದು ಡಯಾಗ್ನೋಸ್ಟಿಕ್ಸ್ ಮಾಡ್ತೀವಿ ನಾವು. ಸೊ ಜನರಿಗೆ ಬಹಳ ಒಳ್ಳೆ ಸೇವೆ ಇದು. ಅದರಿಂದ ಅವರ ಖರ್ಚು ಉಳಿತಾಯ ತುಂಬಾ ಆಗ್ತದೆ. ಅದು ಉಚಿತವಾಗಿ ಇವತ್ತು ರಾಜ್ಯಾದ್ಯಂತ ಇವತ್ತು ನಾವು ಮಾಡ್ತಾ ಇದೀವಿ. ಇವತ್ತು ಇಲ್ಲಿ ಆ, ಉದ್ಘಾಟನೆ ಆಗ್ತಾ ಉಂಟು. ಮತ್ತು ನಮ್ಮ ಬೆಮೆಲ್ ಅವರು ಕೂಡ ಒಂದು ಆಕ್ಸಿಜನ್ ಪ್ಲಾಂಟ್ ಅನ್ನು ಕೂಡ ಕೊ- ಆ, ಅವರು ತೌಸಂಡ್ ಲೀಟರ್ಸ್ ಪ್ಲಾಂಟ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಇವ್ ಅನೇಕ ವಿಚಾರಗಳನ್ನ ನಮ್ಮ ಶ- ಶ- ರೂಪಾ ಶಶಿಧರ್ ಹೇಳಿದ್ದಾರೆ. ಈ ಒಂದು ಏನು ಆ, ಆ, ಈ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಏನಿದೆ ಇಲ್ಲಿ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಟಾಫಿನ ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನಾನು ಅದನ್ನು ಪರಿಶೀಲನೆ ಮಾಡಿ ಆ, ಸಾ- ಸಾಧ್ಯ ಆದಷ್ಟು ಅದಕ್ಕೆ ನೆರವನ್ನು ನೀಡ್ತಕ್ಕಂಥದ್ದಕ್ಕೆ ನಾನು ಕ್ರಮ ತಗೊಳ್ತೀನಿ. ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ.
ಸರ್. ಈಗ ಸರ್ ಈಗ ಈ- ಈಗ ಸರ್ ಸರ್ ಈಗ ಘೋಷಣೆ ಆಗಿ ತಾಲೂಕು ಅಂತ ಕೆ ಜಿ ಎಫ್ ಘೋಷಣೆ ಆಗಿ ಮೂರು ವರ್ಷ ಆಗಿದೆ.
ಸರ್, ಜನರಲ್ ಸರ್ಜನ್ ಇಲ್ಲ ಸರ್ ಇಲ್ಲಿ. ಒಂದೂವರೆ ವರ್ಷ, ಎರಡು ವರ್ಷ ಆಯ್ತು ಸರ್. ಸಣ್ಣ ಆಪರೇಷನ್ ಅಂದ್ರೂ ಕೋಲಾರ ಹೋಗ್ಬೇಕು ಸರ್.
ಒಬ್ಬರಾದ್ಮೇಲೆ ಒನ್ ಬೈ ಒನ್.
Okay okay.
ಮೂರು ವರ್ಷ ಆಗಿದೆ ಕೆ ಜಿ ಎಫ್ ಘೋಷಣೆ ಮಾಡಿ. ಅದು ಐದು ವರ್ಷ ಆಗಿದೆ.
ಐದು ವರ್ಷ.
ಆದರೆ ತಾಲೂಕು ಹೆಲ್ತ್ ಆಫೀಸ್ ಮಾತ್ರ ಇನ್ನೊಂದು ಘೋಷಣೆ ಆಗಿಲ್ಲ.
ಏನಾಗಿದೆಪ್ಪ? ಹಾ, ಓಕೆ, ನಾನು ನೋಡ್ತೀನಿ.
ಓಕೆ.
ಓಕೆ.
ಅದು ಇನ್ಚಾರ್ಜ್ ಇದ್ದಾರಂತೆ, ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ.
ಸರ್,
ಹಾ,
ಆಮೇಲೆ ಆಮೇಲೆ
ಸರ್, ಇಲ್ಲಿ ಫಿಸಿಷಿಯನ್ ಡಾಕ್ಟರ್ ಕೂಡ ಇಲ್ಲ ಸರ್.
ಇಲ್ಲಿ ಡಯಾಲಿಸಿಸ್ ಸೆಂಟರ್ ಇದೆಯಾ?
ಇದೆ dialysis.
Dialysis
Sir, physician doctor.
Sir, general surgeon retired ಆಗಿ ಒಂದೂವರೆ ವರ್ಷ ಆಯಿತು.
doctors.
ಇದುವರೆಗೂ ಜನರಲ್ ಸರ್ಜನ್ ಯಾರೂ ಬಂದಿಲ್ಲ. ಸಣ್ಣ ಆಪರೇಷನ್ ಅಂದ್ರೂ, ಆಬ್ಸೆಸ್ ಅಂದ್ರೂ, ಏನಿದ್ರು ಕೋಲಾರಿಗೆ ಹೋಗ್ಬೇಕು. ಆ ಪರಿಸ್ಥಿತಿ ಆಗಿದೆ.
ಈಗ ನೀವು ಕರೆದಿದ್ದೀರಾ? ಈಗ ನಾವು ಎಲ್ಲೆಲ್ಲಿ ಖಾಲಿ ಇರುವಂತ ಈ ತರ ಸ್ಪೆಷಲಿಸ್ಟ್ ಪೋಸ್ಟ್ ಇದೆ, ಅದನ್ನ ನಮ್ಮ ಸರ್ಕಾರ ಬಂದ್ಮೇಲೆ ಈಗ ಫಸ್ಟ್ ಟೈಮ್ ಈಗ Contract ಮೇಲೆ ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ.
ಹಾಂ ಸರ್. Yes sir. Okay sir.
Taluk ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಸ್ಪೆಷಲಿಸ್ಟ್ ನ ನೀವು ತಗೊಳ್ಳೋದಕ್ಕೆ ಹೇಳಿದೀವಿ, ಎಲ್ಲೆಲ್ಲಿ ಈ ತರ ವೇಕೆನ್ಸೀಸ್ ಇದೆ ಅಂತ. ಅದಕ್ಕೆ ಈಗ ನಾಳೆ ಕರೆದಿದ್ದಾರೆ, ನಾಳೆ ವಾಕ್ ಇನ್ ಇಂಟರ್ವ್ಯೂಗಳಿದೆ. ಅದ್ರಲ್ಲಿ ಯಾರು ಬರ್ತಾರೆ ಅವರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಲ್ಲಿ ನಾವು ಒಂದು ಸರ್ಜನ್ಸ್ ನ ಬೇರೆ ಸ್ಪೆಷಲಿಸ್ಟ್ ಪೋಸ್ಟ್ ಏನಿದೆ ಅದನ್ನು ಕೂಡ ಹಾಕೊಡ್ತೀವಿ.
ಕೆ ಜಿ ಎಫ್ಗೆನೆ.
ಮೆಡಿಕಲ್ ಸ್ಟಾಫ್ಸು ಬಹಳ ಕಡಿಮೆ ಇದ್ದಾರೆ ಸರ್ ಇಲ್ಲಿ.
ಅದು ಸ್ಟಾಫ್ ಶಾರ್ಟೇಜ್ ಇಡೀ ರಾಜ್ಯದಲ್ಲಿದೆ ಅದು.
ಅಲ್ಲ, ತಾವು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಏನಾದ್ರು ಮಾಡ್ಬೋದಲ್ವಾ
ಅಲ್ಲ ಅಲ್ಲ,
ಇಲ್ಲ ಇಲ್ಲ ಇಲ್ಲ,
ಸರ್?
ಅದು ಅವ್ರು ಸ್ಟ್ಯಾಂಡ್
ಹಂಗಲ್ಲ.
ಸರಿ
ತಗೊಂಡಿದೀವಿ ಅಂತ ಹೇಳ್ತಾ ಇದಾರಲ್ಲ.
ಈಗ ಸ್ಟಾಫ್ ನಾನೀಗ ಇದ್ರದ್ದು ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗೆ ತಗೊಳ್ಳೋದಕ್ಕೆ ನಾವೀಗ ಪರ್ಮಿಷನ್ ಕೊಟ್ಟಿದ್ದೀವಿ.
ಸರಿ.
ಈಗ ಎಲ್ಲಾ ಕಡೆ ಜಿಲ್ಲೆಗಳಲ್ಲಿ ತಗೊಳ್ಳೋದಕ್ಕೆ ನಾವು ಹೇಳಿದ್ದೀವಿ. ಡಾಕ್ಟರ್ಸ್ ಕೂಡ M B B S rural posting ಅಲ್ಲಿ ಕಂಪಲ್ಸರಿ ಪೋಸ್ಟಿಂಗ್ ಅವರು ಕೂಡ ಬರ್ತಾ ಇದ್ದಾರೆ. ಪಿ ಜಿ ಮಾಡಿರೋರು ಸ್ಪೆಷಲಿಸ್ಟ್ ಕೂಡ ಅವ್ರನ್ನು ಕೂಡ ಒಂದ್ ವರ್ಷ ಕಡ್ಡಾಯ ಸೇವೆ ಅವರು ಕೂಡ ಈಗ ಮುಂದಿನ ತಿಂಗಳಿಂದ ಅವರು ಬರ್ತಾರೆ. ಆಮೇಲೆ ಬೇರೆ ಇರುವಂತ ಸ್ಟಾಫ್ ಏನಿದೆ ಅದು ಶಾರ್ಟೇಜ್ ಬಹಳಷ್ಟು ಇದೆ. ಅದನ್ನ ರೆಕ್ರೂಟ್ ಮಾಡೋದಕ್ಕೆ ನಾವು ಈಗ ಗೌರ್ಮೆಂಟ್ ಪರ್ಮಿಷನ್ ಕೇಳ್ತಾ ಇದೀವಿ. ಈಗ ಸುಮಾರು ಎಂಟ್ನೂರು ಜನನ ಫಾರ್ಮಸಿಸ್ಟ್ ನರ್ಸ್ಗಳನ್ನ ಈಗ ಮುಂದಿನ ತಿಂಗಳಿಂದ ಹೊಸ ರಿಕ್ರೂಟ್ಮೆಂಟ್ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚು ಬೇಕಾಗುತ್ತೆ, ಅದು ಸಾಕಾಗೋದಿಲ್ಲ. ಅದಕ್ಕೆ ಅದನ್ನ ಅದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ. ಈಗ
ಸರ್, ಯಾರನ್ನೋ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿ ಆಚೆ ಇರ್ತಾರಲ್ಲ, ಅವ್ರಿಗೆ ಮುಖ ತೊಳ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಅದು ಸರ್.
ಬ್ಲಡ್ ಬ್ಯಾಂಕ್
ಬ್ಲಡ್ ಬ್ಯಾಂಕ್ sir ಇದು. ಇದು ಸ್ವಲ್ಪ ಮಾಡ್ಬೇಕು ಸರ್. ಇದೆಲ್ಲ ನಾನು ಕ್ಯಾಶುಯಾಲಿಟಿ ಬ್ಲಾಕ್ ಮಾಡುವಾಗೆ ಏಟ್ ಕ್ರೋರ್ಸ್ ತಂದಾಗೆ ಇದೆಲ್ಲ ಮಾಡ್ಸಿದ್ದು ಸರ್. ಹೊಸ ಅಡಿಗೆ ಮನೆ, ಹೊಸ ದೋಬಿದು ಇದು ಎಲ್ಲ.
ಲಾಂಡ್ರಿ
ಕೋವಿಡ್ ಟೈಮಲ್ಲಿ ತುಂಬಾ ಸಫರ್ ಆದ್ವಿ ಸರ್. ಅದಕ್ಕೆ ಎಷ್ಟು ನಾನು ಪ್ರಿಕಾಷನರಿ ಮೆಷರ್ಸ್ ತಗೊಳಕ್ಕಾಗತ್ತೆ ಹೆಲ್ತ್ ಇಶ್ಯೂಸ್ಗೆ, ಅದೆಲ್ಲ ನಾವು ಇನಿಷಿಯೇಟಿವ್ಸ್ ತಗೊಂಡ್ವಿ ಸರ್.
ಈಗ ಲ್ಯಾಬ್ ಎಲ್ಲಿರೋದು?
ಸೆಲ್ವಮಣಿ ಅಂತ ಡಿ ಸಿ ಅವರಿದ್ರು ಸರ್, ಅವರಿಂದಾನು ಕೂಡ ನಮ್ಗೆ ತುಂಬಾ ಸಹಾಯ ಆಯ್ತು ಸರ್. ಅವಾಗ ನಮ್ಗೆ ಆಕ್ಸಿಜನ್ ಪ್ಲಾಂಟ್.
ಇವಾಗ ಇದು ಆಕ್ಸಿಜನ್ ಪ್ಲಾಂಟ್
ಹಾ ಸರ್, ಈಗ ಹೋಗ್ತಾ ಇರೋದು ನಾವು ಆಕ್ಸಿಜನ್ ಪ್ಲಾಂಟ್ ಸರ್. ಹಳೇದೇ ಸರ್, ಬ್ರಿಟಿಷ್. ಈ ಶೀಟ್ಸ್ ಒಂದು ಹಾಕಿದೀವಿ ಸರ್. ಈ ಮೇಲೆ ಬ್ಲೂ ಶೀಟ್ಸ್ ಇದಾವಲ್ಲ ಸರ್, ಬಿಲ್ಡಿಂಗ್ಸ್ ಎಲ್ಲ ಹಂಡ್ರೆಡ್ ಇಯರ್ಸ್ ಸರ್. ಅವಾಗ ಮಹಾರಾಜ ಅವರು ಕಾಲದ್ದು ಸರ್ ಇವೆಲ್ಲ. ಅವೆಲ್ಲ.
ಐವತ್ತು ಸಾವಿರ ರೂಪಾಯಿ. ಯಾರಾದ್ರೂ ಪಾರ್ಟಿಸಿಪೇಟ್ಸ್ ಪಾರ್ಟಿಸಿಪೇಟ್ ಮಾಡೋರು ಕೂಗೋರಿದ್ರೆ ಕೂಗ್ಬೋದು. ಅಂಡರ್ಸನ್ ಪೇಟೆ ಕಸಾಯಿ ಖಾನೆಯಲ್ಲಿ ಹಕ್ಕು ಹಾಗೂ ಕಸಾಯಿಖಾನೆಯಲ್ಲಿ ಲಭ್ಯವಿರುವ ರಕ್ತ ಮತ್ತು ಮೂಳೆಯನ್ನ ಶೇಖರಿಸಿ ಸಾಗಿಸುವ ಹಕ್ಕಿಗೆ ಈಗ ಹರಾಜು ನಡೆಸ್ತಾ ಇದ್ದೀವಿ. ಸರ್ಕಾರಿ ಸವಾಲು ಐವತ್ತು ಸಾವಿರ ರೂಪಾಯಿ. ಹರಾಜಿನಲ್ಲಿ ಈಗ ತಮ್ಮ ಇದನ್ನ ಸಲ್ಲಿಸಿರೋರು ಏಳು ಜನ ಇದ್ದಾರೆ. ಯಾರಾದ್ರೂ ತಮ್ಮ ದರಗಳನ್ನ ತಾವು ಬಿಡ್ ಮಾಡಬಹುದು. ಐವತ್ತು ಸಾವಿರ ರೂಪಾಯಿ ಸರ್ಕಾರಿ ಸವಾಲಿದೆ. ಸರ್ಕಾರಿ ಸವಾಲು ಐವತ್ತು ಸಾವಿರ. ಎರಡು ನಿಮಿಷ ಸಮಯಾವಕಾಶ ಇದೆ. ಅದಾದ ನಂತರ ಎರಡು ನಿಮಿಷದ ನಂತರ ಯಾರು ಕೂಗದೇ ಇದ್ರೆ ಇದರಲ್ಲಿ ಯಾರಿಗೂ ಆಸಕ್ತಿ ಇಲ್ಲ ಅಂತ ಭಾವಿಸ್ಕೊಂಡು ನಾವು ಮುಂದಿನ ಕ್ರಮ ವಹಿಸಬೇಕಾಗತ್ತೆ.
பத்து ரூபானா தண்ணி இல்லை, கிளீன் பண்ண ஆள் வர்றதில்ல.
ಸರ್ಕಾರಿ ಸವಾಲ್ ಐವತ್ತು ಸಾವಿರ ರೂಪಾಯಿ.
தம்பி, அந்த கிளீன் பண்ண ஆள் வர்றதில்ல, தண்ணி இல்ல, அறுக்கிறதுக்கு கபார் போய் வர்றதில்ல. எல்லாருக்கும் செப்பரேட் காசு கொடுத்து நாங்க வேலை வாங்கணும். யார் எடுக்கிறது?
ಸರ್ಕಾರಿ ಸವಾಲ್ ಐವತ್ತು ಸಾವಿರ ರೂಪಾಯಿ. ಕೂಗೋರಿದ್ರೆ ಕೂಗ್ಬೋದು. ಏಳು ಜನ ಇದ್ದೀರಿ, ಆರು ಜನ ಆರು ಜನ ಇದ್ದೀರಿ.
கிளீன் பண்றதுக்கு ஆள் வர்றதில்ல, அறுக்கிறதுக்கும் ஆள் வர்றது.
ಸರ್ಕಾರಿ ಸವಾಲ್ ಐವತ್ತು ಸಾವಿರ ರೂಪಾಯಿ.
ನೀವೆಲ್ಲ ಕೆಲಸ ಆಳು ಕಳಿಸ್ಬೇಕಲ್ಲ, ಕಟ್ ಮಾಡೋದಕ್ಕೆಲ್ಲ ಆಳೇ ಬರೋದಿಲ್ಲ, ನೀರು ಇರೋದಿಲ್ಲ, ಕ್ಲೀನ್ ಹೆಂಗ್ ಮಾಡೋದು?
ನಿಮ್ಮ ಅಹವಾಲನ್ನ ಏನೇ ಇದ್ರು ಮುಖ್ಯ ಇವರು ಕಮಿಷನರ್ ಸಾಹೇಬರಿಗೆ ಕೊಡಿ. ಅದ್ರ ಬಗ್ಗೆ ಆಡಳಿತಾತ್ಮಕವಾಗಿ ಅವ್ರು ನಿರ್ಧಾರ ಮಾಡ್ತಾರೆ ಸರ್.
ಅಲ್ಲ, ನಾವು ಕಂಪ್ಲೇಂಟ್ ಮಾಡ್ತೀವಿ, ನಾವು ನಿಮ್ಮ ಹತ್ರನೇ ಮಾತಾಡ್ಬೇಕು, ನೀವೇ ಸರ್ ಬಿಟ್ ಬಿಡ್ತೀವಿ, ನೀವೇ ಅವ್ರ ಕೇಳ್ಬೇಕು.
ಹೌದು, ಅಲ್ಲ ಅಲ್ಲ ಅಲ್ಲ, ನಿಮಿಷ. ನೀವು ರೈಟಿಂಗ್ ಅಲ್ಲಿ ನಿಮ್ಮ ಏನು ರೆಪ್ರೆಸೆಂಟೇಷನ್ ಇದೆ ಅದು ರೈಟಿಂಗ್ ಅಲ್ಲಿ ಕೊಡಿ.
ಹಾ
ಅದು ಏನ್ ನಮಗೆ ನಮ್ಮ ಕಾನೂನಾತ್ಮಕವಾಗಿ ನಿಮ್ಗೆ ಏನು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಸರ್, ಎರಡು ಗಬಾರ್ ಬೈ ಇದ್ದಾರೆ ನಿಮ್ಮ ಆಫೀಸ್ನಲ್ಲಿ, ಒಬ್ರು ಕೂಡ ಬರೋದಿಲ್ಲ.
ಕಾನೂನುಬದ್ಧವಾಗಿ ನಾವು ನಿಮ್ಗೆ ಏನು ಪ್ರೊವಿಷನ್ ಮಾಡ್ಕೊಡ್ಬೇಕು ಅದನ್ನ ಆಡಳಿತಾತ್ಮಕವಾಗಿ ನಿರ್ಧಾರ ಕೈಗೊಳ್ತಾರೆ. ಇದು ಹರಾಜು ಕೂಗಿರೋದ್ರಿಂದ ಬೇರೆ ವಿಚಾರ ನಾವು ಮಾತಾಡ್ಲಿಕ್ಕಿಲ್ಲ, ಅವಕಾಶ ಇಲ್ಲ. ತಮ್ಮ ದರಗಳು ಏನಾದ್ರೂ ಏಳು ಜನ ಇದ್ರಿ ಆದ್ರೂ ತಾವು ಕೂಗ್ಬಹುದು.
ಯಾರು ಕೂಗಿದ್ರೆ ಪರವಾಗಿಲ್ಲ, ನಮ್ಗೇನು ಇದಿಲ್ಲ.
ಎರಡು ನಿಮಿಷ ಸಮಯಾವಕಾಶ ಈ ಕ್ಷಣದಿಂದ ಇರುತ್ತೆ. ಯಾರಾದ್ರೂ ಕೂಗೋರಿದ್ರೆ ಕೂಗ್ಬೋದು. ಎರಡು ನಿಮಿಷ ಆದ ನಂತರ ಯಾರಿಗೂ ಆಸಕ್ತಿ ಇಲ್ಲ ಅಂತ ಭಾವಿಸ್ಕೊಂಡು ನಾವು ಇದನ್ನ ಮುಂದಿನ ಕ್ರಮ ವಹಿಸ್ತೀವಿ. ಸನ್ ಆಫ್ ಸ್ಟ್ಯಾನ್ಲಿ ಐವತ್ತೊಂದು ಸಾವಿರ ಮೂರನೇ ಸಾರಿ ಸದರಿಯವರ ಬಿಡನ್ನ ಅಖೈರುಗೊಳಿಸಲಾಗಿದೆ. ಈಗ ಇವತ್ತಿನ ದಿವಸ ಏನು ಕ್ರಮ ಸಂಖ್ಯೆ ಒಂದರಿಂದ ಎಂಟು ಅಂಶಗಳಿಗೆ ನಾವು ಇವತ್ತು ಹರಾಜು ಕ್ರಿಯಾವನ್ನ ನಡೆಸಿದ್ವಿ.
ಈ ಬನ್ನಿ ಅಜಿತ್. ಇವತ್ತಿನ ದಿವಸ ಆ ಏನು ರಾಬರ್ಟ್ಸನ್ ಪೇಟೆ ನಗರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಹರಾಜು ಪ್ರಕಟಣೆಯನ್ನ ಹೊರಡಿಸಿದ್ವಿ. ಇವತ್ತು ಹರಾಜು ಇಸ್ತಿಯಾರನ್ನ ನಡೆಸಲಾಗಿದ್ದು, ಇದಕ್ಕೆ ಏಯ್ ಇರಪ್ಪ ಇಲ್ಲ.
ಒಂದ್ ಸ್ವಲ್ಪ ಸ್ವಲ್ಪ ತಿರಿ, ಸ್ವಲ್ಪ ಆಮೇಲೆ ಕೊಡಿ.
ಒಟ್ಟು ಎಂಟು ಅಂಶಗಳಿಗೆ ಇವತ್ತು ಹರಾಜನ್ನ ನಡೆಸಲಾಗಿತ್ತು. ಕ್ರಮವಾಗಿ ಎಂ ಜಿ ಮಾರುಕಟ್ಟೆ ಆ, ದಿನನಿತ್ಯ ಫುಟ್ಪಾತ್ ಅಂಗಡಿ ಆ, ನೆಲಬಾಡಿಗೆ ವಸೂಲಿ ಶುಲ್ಕವನ್ನ ಪಡೆಯುವ ಹಕ್ಕಿಗೆ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ. ಎಂ ಜಿ ಮಾರುಕಟ್ಟೆಯ ಒಳಗೆ ಪ್ರವೇಶಿಸುವ ತರಕಾರಿ, ಹಣ್ಣು ಮತ್ತು ಇತರೆ ಬುಟ್ಟಿ ವ- ವಸೂಲಿ ಮಾಡುವ ಹಕ್ಕಿಗೆ ಮೂರು ಲಕ್ಷ ರೂಪಾಯಿ, ಮೂರು ಲಕ್ಷದ ಹತ್ತು ಸಾವಿರ. ಅದೇ ರೀತಿಯಾಗಿ ರಾಬರ್ಟ್ಸನ್ ಪೇಟೆ ನಗರಸಭೆಗೆ ಸೇರಿದ ಬಸ್ ನಿಲ್ದಾಣದ ವಸೂಲಾತಿ ಹಕ್ಕನ್ನ ಆ, ಪಡೆಯಲು ಮೂರು ಲಕ್ಷದ ಹದಿನೈದು ಸಾವಿರ. ಅದೇ ರೀತಿಯಾಗಿ ರಾಬರ್ಟ್ಸನ್ ಪೇಟೆ ಸೇರಿದ ಖಾಸಗಿ ಬಸ್ ಆ, ಖಾಸಗಿ ಬ- ಬಸ್ ಒಂದಕ್ಕೆ ಅಲ್ವಾ ಇದು, ಸಾರಿ, ಇದು ಒಂದು ರಾಬರ್ಟ್ಸನ್ ಪೇಟೆ ನಗರಸಭೆ ಸೇರಿದ ಸೈಕಲ್ ಸ್ಟ್ಯಾಂಡ್, ಅದಕ್ಕೆ ಏನು ವಸೂಲಾತಿ ಹಕ್ಕನ್ನು ಪಡೆಯಲು ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿ. ಅದೇ ರೀತಿಯಾಗಿ ರಾಬರ್ಟ್ಸನ್ ಪೇಟೆ ನಗರಸಭೆಯ ಬಸ್ ನಿಲ್ದಾಣದ ಒಳಗಡೆ ಪ್ರವೇಶ ಶುಲ್ಕ ಪಡೆಯೋದು ಅದು ಎರಡು ಲಕ್ಷದ ಮೂವತ್ತು ಸಾವಿರ. ಕಸಾಯಿಖಾನೆ, ರಾಬರ್ಟ್ಸನ್ ಪೇಟೆ ಕಸಾಯಿಖಾನೆಯ ಕಟಾಯಿ ಕ- ಕುರಿ ಮೇಕೆ ಕಟಾಯಿಸುವ ಹಕ್ಕನ್ನು ಪಡೆಯಲು ಎ- ಎರಡು ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಕಸಾಯಿಖಾನೆಯಲ್ಲಿ ಬೀಳುವ ಗೊಬ್ಬರ ಇತ್ಯಾದಿಯನ್ನು ಪಡೆಯಲು ನಲವತ್ತೇಳು ಸಾವಿರ ರೂಪಾಯಿ. ಅದೇ ರೀತಿಯಾಗಿ ಆಂಡರ್ಸನ್ ಪೇಟೆ ಎಂ ಜಿ ಮಾರುಕಟ್ಟೆಯ ಫುಟ್ಪಾತ್ ಅಂಗಡಿಗಳ ಪ್ರವೇಶ ಶುಲ್ಕವನ್ನು ಪಡೆಯಲು ಐವತ್ತೆರಡು ಸಾವಿರ ರೂಪಾಯಿ ಹಾಗೂ ಆಂಡರ್ಸನ್ ಪೇಟೆ ಕಸಾಯಿಖಾನೆಯಲ್ಲಿ ಕಟಾಯಿಸುವ ಒಂದು ಪ್ರತಿಯೊಂದು ಹಕ್ಕಿಗೆ ಐವತ್ತ ಐವತ್ತೆರಡು ಸಾವಿರ ರೂಪಾಯಿಗಳನ್ನ, ಐವತ್ತೆರಡಲ್ಲ ಲಾಸ್ಟ್ ಐವತ್ತೊಂದು ಸಾವಿರ ರೂಪಾಯಿಗಳಿಗೆ ಇವತ್ತು ಆ ಏನು ಅಕೈರು ಬಿಡ್ಡುದಾರರಾಗಿರುವಂತ ದರಗಳನ್ನ ನಾನು ತಮ್ಮ ಮುಂದೆ ಇವತ್ತು ಆ, ಪ್ರಸ್ತುತಪಡಿಸಿದ್ದೀನಿ. ಈಗ ಹರಾಜು ಮುಕ್ತಾಯ ಆಗಿದೆ. ಒಟ್ಟು ಎಂಟು ಅಂಶಗಳಿಗೆ ಹರಾಜನ್ನು ಕರೆದಿದ್ವಿ. ಇವತ್ತು ಎಂಟು ಅಂಶಗಳಿಗೂ ಹರಾಜನ್ನ ಆ, ಯಶಸ್ವಿಯಾಗಿ ನಿರ್ವಹಿಸಿದ್ವಿ.
ಎಷ್ಟು ಜನ ಎಷ್ಟು ಜನ ಭಾಗವಹಿಸಿದ್ರು ಸರ್?
ಒಟ್ಟಾರೆಯಾಗಿ ಎಷ್ಟು ಟೋಟಲ್ ಎಷ್ಟು ಜನ?
ಮತ್ತು ನಿಬಂಧನೆಗಳು ಏನು ಸರ್?
ಈಗ ಹರಾಜಿನಲ್ಲಿ ಪ್ರಮುಖವಾಗಿ ಪ್ರಮುಖ ಹರಾಜಿನಲ್ಲಿ ಭಾಗವಹಿಸುವವರು ಕನಿಷ್ಠ ಹದಿನೆಂಟು ವರ್ಷ ಮೀರಿರ್ಬೇಕು. ಈ ಹರಾಜಿನ ಅವಧಿ ಏನು ಅವ್ರಿಗೆ ಏನು ಕೇಳಿದೀವಲ್ಲ ಅದು ಒಂದ್ ಏಪ್ರಿಲ್ ಒಂದನೇ ತಾರೀಕಿಂದ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ತರ್ಟಿ ಫಸ್ಟ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಅವಧಿಯಲ್ಲಿ ಮಾತ್ರ ಈ ಹರಾಜಿನ ಆ, ಒಂದು ಆ, ವ್ಯಾಪ್ತಿ ಇರ್ತದೆ. ಅದೇ ರೀತಿಯಾಗಿ
ಪಾರ್ಟಿಸಿಪೇಟ್ பண்ணிருக்காங்க.
ಎಲ್ಲ ಏನು ಹರಾಜು ಬಿಡ್ದಾರರು ತಮ್ಮ ದರಗಳನ್ನ ನ- ನಗದಾಗಿ ಇಲ್ಲಿ ಪಾವತಿಸಿದ್ದಾರೆ. ಆ, ಅದಾದ ನಂತರ ಈ ಏನು ಯಾವುದು ಅಷ್ಟೇ ಅಲ್ವಾ?
ಸರ್, ಈಗ ಹಣ ಬಿಟ್ಟು ಕರೆದಂತಹ ವ್ಯಕ್ತಿ ಏನ್ ಟೆಂಡರ್ದಾರ್ ಇದ್ದಾರೆ, ಅವರು ಎಷ್ಟು ಅವಧಿಯೊಳಗೆ, ಎಷ್ಟು ದಿನದೊಳಗೆ ಅವರು ಆ ಒಂದು ಮೊತ್ತವನ್ನ ಪಾವತಿ ಮಾಡ್ಬೇಕಾಗುತ್ತೆ?
ಒಟ್ಟಾರೆ ಇವತ್ತೇ ಅಲ್ವೇನ್ರಿ? ಇವತ್ತೇ ತಾನೆ? ಹಾ, ಈಗ ಈ ಇವತ್ತೇ ಅದನ್ನ ಪೂರ್ಣ ಮೊತ್ತವನ್ನ ಇವತ್ತೇ ಪಾವತಿಸ್ ಹಾ ಜಿ ಎಸ್ ಟಿ ಮೊತ್ತವನ್ನು ಸೇರ್ಕೊ ಒಳಗೊಂಡು ಇವತ್ತೇ ಅವರ ಏನು ಯಶಸ್ವಿ ಬಿಡ್ ಮೊತ್ತವನ್ನ ಇಲ್ಲಿ ಪಾವತಿಸಬೇಕು.
ಒಂದು ವೇಳೆ ಪಾವತಿ ಮಾಡದ ಸಂದರ್ಭದಲ್ಲಿ
ಸಪೋಸ್ ಯಾರಾದ್ರೂ ಆ ಮೊತ್ತವನ್ನ ಪಾವತಿಸಲು ವಿಫಲರಾದ್ರಲ್ಲಿ ಅವರ ಠೇವಣಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು.
ಮತ್ತೆ ಈ ಏನ್ ದರ ನೀವು ನಿಗದಿಪಡಿಸಿದರೆ ಸರ್ಕಾರಿ ದರ, ಅದನ್ನಿಂದ ದುಪ್ಪಟ್ಟು ಹಣನ ವಸೂಲು ಮಾಡಿದ ಸಂದರ್ಭದಲ್ಲಿ ಏನ್ ನೀವು ನಗರಸಭೆಯಿಂದ ಕ್ರಮ ತೆಗೆದುಕೊಳ್ತೀರಾ ಆ ಟೆಂಡರ್ದಾರರ ವಿರುದ್ಧವಾಗಿ?
ಈಗ ಆಗ ಇದು ಆಲ್ರೆಡಿ ಅವ್ರ ಜೊತೆಯಲ್ಲಿ ನಾವು ಒಡಂಬಡಿಕೆ ಮಾಡ್ಕೊಳ್ತೀವಿ. ಒಡಂಬಡಿಕೆಯಲ್ಲಿ ಕ- ಸ್ಫುಟವಾಗಿ ಅವ್ರಿಗೆ ನಮ್ಮ ಏನು ಕಾನೂನು ಏನಿದೆ ಅದನ್ನ ಅವ್ರ ಒಡವಣ್ ಒಡಂಬಡಿಕೆಯಲ್ಲಿ ಇರ್ತದೆ. ಏನು ನಾವು ಏನು ನಿಗದಿಪಡಿಸಿರ್ತೀವಿ, ಪ್ರವೇಶ ಪ್ರವೇಶ ಶುಲ್ಕ ಆಗಿರ್ಲಿ ಅಥವಾ ಅವ್ರು ಏನು ತೆಗೆದುಕೊಳ್ಬೇಕೋ ಅದಕ್ಕಿಂತ ಹೆಚ್ಚಿನದಾಗಿ ಏನಾದ್ರು ತೆಗೆದುಕೊಂಡಿದ್ದಲ್ಲಿ ಅವ್ರೇನು ಪಾವತಿ ಮಾಡಿದೋ ಅದು ಎಲ್ಲಾ ಮೊತ್ತವನ್ನ ಮುಡ್- ಮುಟ್ಗೋಲು ಹಾಕೊಂಡು ಅವರ ಅವಧಿಯನ್ನ ಕಡಿತಗೊಳಿಸಲು ಮುಂದಿನ ಕ್ರಮ ವಹಿಸಲಾಗುತ್ತೆ.
ಸರ್, ಅದು ಹತ್ತನೇದು ಕ್ಯಾನ್ಸಲ್ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಇದು ಆಡಳಿತಾತ್ಮಕ ನಿರ್ಧಾರ. ಆ ಒಂಬತ್ತು ಮತ್ತು ಹತ್ತು ಎರಡು ರಿಪೀಟ್, ಒಂದು ಒಂಬತ್ತು ರಿಪೀಟ್ ಆಗಿತ್ತು, ಅದು ಕ್ಯಾನ್ಸಲ್ ಆಗಿದೆ. ಇದು ಹತ್ತನೇದು ಆಡಳಿತಾತ್ಮಕ ನಿರ್ಧಾರ, ಹಂಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ.